ಬಿಜೆಪಿ ಮುಖಂಡ ಹಾಗೂ ರೌಡಿ ಶೀಟರ್ ಮಣಿಕಂಠ ರಾಥೋಡ್ ಗಡಿಪಾರಿಗೆ ಸಂಬಂಧಿಸಿದಂತೆ ಕಲಬುರಗಿ ನಗರದ ಪೊಲೀಸರಿಂದ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಅಕ್ರಮ ಅಕ್ಕಿ ಸಾಗಾಟ, ಕಳ್ಳ ಸಾಗಾಣಿಕೆ, ಸಾರ್ವಜನಿಕ ಶಾಂತಿಗೆ ಭಂಗ, ಸಾರ್ವಜನಿಕ ಆಸ್ತಿ ಹಾನಿ ಸಾಧ್ಯತೆ ಹಿನ್ನೆಲೆಯಲ್ಲಿ ಗ್ರಾಮೀಣ ಪೊಲೀಸರಿಂದ ನಗರ ಪೊಲೀಸ್ ಆಯುಕ್ತರಿಗೆ ಪ್ರಸ್ತಾವನೆ ಸಲ್ಲಿಕೆಯಾಗಿದ್ದು, ಉಪ ಪೊಲೀಸ್ ಆಯುಕ್ತರಿಂದ ಮಣಿಕಂಠ ರಾಥೋಡ್ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಹಾಜರಾಗುವಂತೆ ನೋಟಿಸ್ ನೀಡಲಾಗಿದೆ.
ನಾನು ಪ್ರೆಸ್ ಮೀಟ್ ಮಾಡ್ಬೇಕಂತೇಳಿ ಇವತ್ತೇನು ಪ್ರೆಸ್ ಪ್ರೆಸ್ ಕ್ಲಬ್ಗೆ ಇವತ್ತು ನಾನು ಮಾಹಿತಿ ಕೊಟ್ಟಿದ್ದೆ. ಅದಕ್ಕಾಗಿ ಇವತ್ತೇನಪ್ಪ ಅಂತಂದ್ರೆ ಇವರು ನನಗೆ ಜೋರ್ ಜಬರ್ದಸ್ತಿಂದ ಪೊಲೀಸರು.
ಏನ್ ಕಾರಣ? ನೀವು ನಮ್ಗೆ ಕರ್ಕೊಂಡು ಹೋಗೋದ್ ಕಾರಣ ಏನ್ರಿ? ಅರೆಸ್ಟ್ ವಾರೆಂಟ್ ಇದೆಯಾ ನಿಮ್ಮ ಹತ್ರ?
ವಿರುದ್ಧ ನಾನು ಪ್ರೆಸ್ ಮೀಟ್ ಮಾಡ್ಬೇಕಂತೇಳಿ ಇವತ್ತೇನು ಪ್ರೆಸ್ ಪ್ರೆಸ್ ಕ್ಲಬ್ಗೆ ಇವತ್ತು ನಾನು ಮಾಹಿತಿ ಕೊಟ್ಟಿದ್ದೆ. ಅದಕ್ಕಾಗಿ ಇವತ್ತೇನಪ್ಪ ಅಂತಂದ್ರೆ ಇವರು ನನಗೆ ಜೋರ್ ಜಬರ್ದಸ್ತಿಂದ ಪೊಲೀಸರು.
ಏನ್ ಕಾರಣ? ನೀವು ನಮ್ಗೆ ಕರ್ಕೊಂಡು ಹೋಗೋದ್ ಕಾರಣ ಏನ್ರಿ? ಅರೆಸ್ಟ್ ವಾರೆಂಟ್ ಇದೆಯಾ ನಿಮ್ಮ ಹತ್ರ?
ವಿರುದ್ಧ.